ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. 2025ರ ಮೊದಲ ಸೂರ್ಯಗ್ರಹಣ ಈ ತಿಂಗಳ ಕೊನೆಯಲ್ಲಿ ಕಾಣಿಸಿಕೊಳ್ಳಲಿದೆ. ಸೂರ್ಯಗ್ರಹಣ ಎಂದು ಕರೆಯಲ್ಪಡುವ ಈ ಭಾಗಶಃ ಗ್ರಹಣವು ಈ ವರ್ಷ ನಿರೀಕ್ಷಿಸಲಾದ ಎರಡು ಸೂರ್ಯಗ್ರಹಣಗಳಲ್ಲಿ ಮೊದಲನೆಯದಾಗಿದೆ. ಈ ಸೂರ್ಯಗ್ರಹಣವು ಶನಿವಾರ 29 ಮಾರ್ಚ್ ರಂದು ನಡೆಯಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಸುಮಾರು ಮಧ್ಯಾಹ್ನ 2:20ಕ್ಕೆ ಪ್ರಾರಂಭವಾಗುತ್ತೆ. ಗರಿಷ್ಠವು ಸಂಜೆ 4:17ಕ್ಕೆ ಸಂಭವಿಸಲಿದ್ದು, ಗ್ರಹಣ ಸಂಜೆ 6:13ರ ಹೊತ್ತಿಗೆ ಕೊನೆಗೊಳ್ಳುತ್ತದೆ. ಸುಮಾರು 4 ಗಂಟೆಗಳ ಕಾಲ ಗ್ರಹಣ ಸಂಭವಿಸಲಿದೆ. ಈ ಸಮಯದ ಕಾರಣದಿಂದಾಗಿ ದುರದೃಷ್ಟವಶಾತ್ ಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಇನ್ನು ಅಮೆರಿಕಾದಲ್ಲಿ ಇದು ಹಗಲಿನ ಸಮಯಕ್ಕೆ ಸಂಪೂರ್ಣವಾಗಿ ಘಟಿಸುವುದರಿಂದ ಸೂರ್ಯಗ್ರಹಣದ ಉತ್ತಮ ನೋಟಗಳನ್ನು ಉತ್ತರ ಅಮೆರಿಕದಲ್ಲಿ ಕಾಣಬಹುದು. ಭಾರತದಲ್ಲಿ ಗೋಚರವಾಗದ ಸೂರ್ಯಗ್ರಹಣವನ್ನ ಪ್ರಪಂಚದ ವಿವಿಧ ಭಾಗಗಳಿಂದ ಭಾಗಶಃ ವೀಕ್ಷಿಸಬಹುದಾಗಿದೆ. ಏಷ್ಯಾ, ಆಫ್ರಿಕಾ, ಯುರೋಪ್, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಮತ್ತು ಅಟ್ಲಾಂಟಿಕಾ ಮತ್ತು ಆರ್ಕಿಟಿಕ್ ಸಾಗರಗಳ ಕೆಲವು ಭಾಗಗಳ ಆಕಾಶ ವೀಕ್ಷಕರು ಈ ಆಕಾಶ ಘಟನೆ ನೋಡಬಹುದು ಎಂದು ತಜ್ಞರು ಹೇಳಿದ್ದಾರೆ. ಅಲ್ಲದೆ 2025ರಲ್ಲಿ ಎರಡು ಸೂರ್ಯಗ್ರಹಣಗಳು ಸಂಭವಿಸುವ ನಿರೀಕ್ಷೆ ಇದೆ ಎಂದು ನಾಸಾ ತಿಳಿಸಿದೆ. ಸೆಪ್ಟೆಂಬರ್ 21ರಂದು ಎರಡನೇ ಸೂರ್ಯಗ್ರಹಣ ಸಂಭವಿಸಲಿದೆ ಎಂದು ಹೇಳಲಾಗುತ್ತೆ. ಇನ್ನು ಈ ವರ್ಷ ಎರಡು ಚಂದ್ರಗ್ರಹಣಗಳು ಸಹ ಗೋಚರವಾಗಲಿವೆ. ಈಗಾಗಲೇ ಹೋಳಿ ಹಬ್ಬದ ದಿನ ಅಂದ್ರೆ ಮಾರ್ಚ್ 14ರಂದು ಮೊದಲ ಚಂದ್ರಗ್ರಹಣ ಸಂಭವಿಸಿದೆ. ಇದು ರಕ್ತ ಚಂದ್ರಗ್ರಹಣವಾಗಿತ್ತು. 1 ಗಂಟೆ 4 ನಿಮಿಷಗಳ ಕಾಲ ನಡೆದ ಗ್ರಹಣ ಬೆಳಗ್ಗೆ 9:29ಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ 3:39ಕ್ಕೆ ಕೊನೆಗೊಂಡಿತು. ಇನ್ನು ವರ್ಷದ ಎರಡನೆಯ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ನಡೆಯಲಿದೆ. ಈ ಆಕಾಶ ಉತ್ಸಾಹಿಗಳನ್ನ ವೀಕ್ಷಿಸಲು ಪ್ರಪಂಚ ಎದುರು ನೋಡುತ್ತದೆ. ಇಂತಹ ರೋಮಾಂಚಕಾರಿ ಆಕಾಶ ಘಟನೆಗಳಿಗೆ ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರು, ಆಕಾಶ ವೀಕ್ಷಕರು ಮುಂತಾದವರು ಸಾಕ್ಷಿಯಾಗ್ತಾರೆ. ಚಂದ್ರಗ್ರಹಣ, ಸೂರ್ಯಗ್ರಹಣಗಳು ಕೇವಲ ಆಕಾಶಕಾಯಗಳಲ್ಲಿ ಸಂಭವಿಸುವ ವೈಜ್ಞಾನಿಕ ಘಟನೆಗಳಲ್ಲ, ಗ್ರಹಗತಿಗಳ ಮೇಲೂ ಪ್ರಭಾವ ಬೀರ್ತವೆ ಎಂದು ಖಗೋಳಶಾಸ್ತ್ರಜ್ಞರು ಹೇಳ್ತಾರೆ. ಹೀಗಾಗಿ ವರ್ಷದ ಮೊದಲ ಸೂರ್ಯಗ್ರಹಣವನ್ನ ವಿಜ್ಞಾನಿಗಳೊಂದಿಗೆ ಖಗೋಳ ತಜ್ಞರು ನಿರೀಕ್ಷಿಸ್ತಾ ಇದ್ದಾರೆ. ಭಾರತದಲ್ಲಿ ಈ ಗ್ರಹಣ ಗೋಚರವಾಗ್ತಿದ್ರೂ ಗ್ರಹಗತಿಗಳ ಮೇಲೆ ಇದರ ಪ್ರಭಾವ ಉಂಟಾಗುವುದು ಸಹಜ. ಇದರಿಂದಾಗಿ ಗ್ರಹಣ ಎಂಬುದು ವೈಜ್ಞಾನಿಕ ಮತ್ತು ಆಧ್ಯಾತ್ಮ ಲೋಕಕ್ಕೆ ಒಂದು ವಿಶೇಷವಾಗಿದೆ. ಇದಾಗಿತ್ತು ವರ್ಷದ ಮೊದಲ ಸೂರ್ಯಗ್ರಹಣದ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವರದಿಗಳೊಂದಿಗೆ ಬರ್ತೇವೆ. ಇದು One Point TV.